ಎಲ್ರಿಗೂ ನಮಸ್ಕಾರ, ವೈಷ್ಣವಿ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಗೋಧಿ ಹಿಟ್ಟು, ಮೆಂತ್ಯ ಸೊಪ್ಪು ಹಾಗೆ ತರಕಾರಿಗಳನ್ನ ಉಪಯೋಗಿಸಿ ರುಚಿ ರುಚಿಯಾಗಿ ಹೆಲ್ದಿಯಾಗಿ ಚಪಾತಿ ಮಾಡೋದು ಹೇಗೆ ಅಂತ ನೋಡೋಣ. ಲಂಚ್ ಬಾಕ್ಸ್ಗೆ, ಬ್ರೇಕ್ಫಾಸ್ಟ್ಗೆ ಒಳ್ಳೆ ರೆಸಿಪಿ. ಶುಗರ್ ಪೇಷಂಟ್ ಇರ್ಬೋದು, ಥೈರಾಯ್ಡ್ ಪ್ರಾಬ್ಲಮ್ ಇದ್ರೂ ಆರಾಮಾಗಿ ತಿನ್ಬೋದು. ನಾನಿಲ್ಲಿ ಗೋಧಿ ಹಿಟ್ಟು ಒಂದು 4 ಕಪ್ ತೊಗೊಂಡಿದ್ದೀನಿ. ಹಾಗೆ ಮೆಂತ್ಯ ಸೊಪ್ಪು ಸುಮಾರಾಗಿ 2ರಿಂದ 3 ಕಪ್ನಷ್ಟು ತೊಗೋಬೋದು. ಕ್ಲೀನ್ ಮಾಡಿ ಮುರಿದಿಟ್ಕೊಳ್ಳಿ, ಕಟ್ ಮಾಡೋಕ್ಕೆ ಹೋಗಬೇಡಿ, ಮುರಿದಿಟ್ಕೊಳ್ಳಿ ಮೆಂತ್ಯ ಸೊಪ್ಪನ್ನ. ಹಾಗೆ ಕ್ಯಾರೆಟು, ಮೂಲಂಗಿ ಹಾಗೆ ಕಾಲಿಫ್ಲವರ್ ಮೂರನ್ನು ತುರಿದಿಟ್ಕೊಂಡಿದ್ದೀನಿ. ಕಾಲಿಫ್ಲವರ್ನ ಸ್ವಲ್ಪ ಬಿಸಿ ನೀರಲ್ಲಿ ಕ್ಲೀನ್ ಮಾಡಿಕೊಂಡು ತುರಿದಿಟ್ಕೊಳ್ಳಿ. ಎಲ್ಲ ಒಂದು ಅರ್ಧ ಅರ್ಧ ಕಪ್ನಷ್ಟಿದೆ. ಅಚ್ಕಾರದ ಪುಡಿ 1 ಟೀ ಸ್ಪೂನ್, ಗರಂ ಮಸಾಲ ಒಂದು ಅರ್ಧ ಟೀ ಸ್ಪೂನ್, ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಬೆಳ್ಳುಳ್ಳಿ ಮತ್ತು ಶುಂಠಿ ಎರಡನ್ನೂ ತುರಿದಿಟ್ಕೊಂಡಿದ್ದೀನಿ. ಸ್ವಲ್ಪ 2-1 ಸ್ಪೂನ್ ಆದರೆ ಸಾಕು. ಜೀರಿಗೆ 1 ಟೀ ಸ್ಪೂನಷ್ಟು, ರುಚಿಗೆ ಉಪ್ಪು, ಹಸಿಮೆಣಸಿನ್ಕಾಯಿ ಒಂದು 4ನ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ತುಪ್ಪ ಅಥವಾ ಎಣ್ಣೆ ಯಾವುದ್ರಲ್ಲಾದರೂ ಚಪಾತಿ ಬೇಯಿಸ್ಕೋಬೋದು. ಈಗ ಮಾಡೋದು ನೋಡೋಣ. ಕ್ಯಾರೆಟು, ಮೂಲಂಗಿ, ಕಾಲಿಫ್ಲವರ್ ಎಲ್ಲ ಒಂದು ಮಿಕ್ಸಿಂಗ್ ಬೌಲ್ಗೆ ಹಾಕ್ಕೊಳ್ಳಿ. ಮೆಂತ್ಯ ಸೊಪ್ಪು, ಅಚ್ಕಾರದ ಪುಡಿ ನೋಡಿ ಹಾಕ್ಕೊಳ್ಳಿ. ನಿಮಗೆ ಹಸಿಮೆಣಸಿನ್ಕಾಯಿ ಜಾಸ್ತಿ ಬೇಕು ಅಂದರೆ ಅದನ್ನೇ ಹಾಕ್ಕೊಂಡು ಖಾರದ ಪುಡಿ ಸ್ವಲ್ಪ ಕಡಿಮೆ ಹಾಕ್ಕೋಬೋದು. ಹಾಗೆ ಗರಂ ಮಸಾಲ ಸ್ವಲ್ಪ, ರುಚಿಗೆ ಉಪ್ಪನ್ನ ಹಾಕಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದ್ದರೆ ಅದನ್ನಾರು ಹಾಕೋಬೋದು ಅಥವಾ ತುರ್ದಾರು ಹಾಕೋಬೋದು. ಜೀರಿಗೆ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪನ್ನೆಲ್ಲ ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ಕರಿಬೇವು ಕೂಡ ಸಣ್ಣದಾಗಿ ಕಟ್ ಮಾಡಿ ಕೂಡ ಹಾಕೋಬೋದು. ಫಸ್ಟ್ ಇದನ್ನೆಲ್ಲ ಚೆನ್ನಾಗಿ ಕಿವುಚ್ಕೋಬೇಕು. ಇದರಲ್ಲೇ ನೀರು ಬಿಡುತ್ತೆ, ಉಪ್ಪು ಹಾಕಿರ್ತೀವಲ್ಲ ತರಕಾರಿಲೇ ನೀರು ಬಿಡುತ್ತೆ. ಸೊ ಎಲ್ಲ ಮಿಕ್ಸ್ ಮಾಡಿ ಗೋಧಿ ಹಿಟ್ಟನ್ನ ಹಾಕಿ ಕಲಿಸ್ಕೊಳ್ಳಿ. ಇದು ಇಲ್ಲಿ ಜೈಪುರ್ನಲ್ಲೆಲ್ಲ ಮಾಡ್ತಾರೆ, ನಾನು ಇಲ್ಲೇ ಕಲ್ತಿದ್ದು. ತುಂಬ ಈಸಿ, ಒಂದು ಕಾಲು ಗಂಟೆ 20 ನಿಮಿಷದಲ್ಲೆಲ್ಲ ಮಾಡಿಬಿಡ್ಬೋದು. ಮಕ್ಕಳು ಅಷ್ಟೇ ತುಂಬ ಇಷ್ಟಪಟ್ಟು ತಿಂತಾರೆ. ಒಂದು ತಿನ್ನೋರು 2-3 ತಿಂತಾರೆ ಚಪಾತಿನ. ಸೊ ಇದನ್ನೆಲ್ಲ ಫಸ್ಟು ಗೋಧಿ ಹಿಟ್ಟನ್ನ ಹಾಕಿ ಮಿಕ್ಸ್ ಮಾಡಿ ನೀರನ್ನ ಚುಚೂರನ್ನೇ ಹಾಕ್ಕೊಂಡು ಕಲಿಸ್ಕೋಬೇಕು. ನೀರು ಜಾಸ್ತಿ ಹಾಕಕ್ಕೆ ಹೋಗ್ಬಿಡಿ, ಒಟ್ಟಿಗೆ ನೀರು ಬಿಡುತ್ತೆ ತರಕಾರಿ ಕೂಡ. ಸೊ ಸ್ವಲ್ಪನೇ ಹಾಕ್ಕೊಂಡು ಚೆನ್ನಾಗಿ ನಾದ್ಕೊಳ್ಳಿ. ಮಕ್ಕಳು ತರಕಾರಿ ಪಲ್ಯ ತಿನ್ನಲಿಲ್ಲ ಅಂದರೆ ಈ ರೀತಿ ಚಪಾತಿ ಹಿಟ್ಟಿಗೆನೆ ತರಕಾರಿನ ಸೊಪ್ಪನ್ನ ಹಾಕಿ ಮಾಡಿಕೊಟ್ರೆ ತುಂಬಾ ಇಷ್ಟಪಟ್ಟು ತಿಂತಾರೆ ಮಕ್ಕಳು ಕೂಡ. ಇದಕ್ಕೆ ಆಲೂಗೆಡ್ಡೆ, ಈರುಳ್ಳಿ ಎಲ್ಲ ಹಾಕೋಬೋದು, ಬಟ್ ಇಷ್ಟೇ ಸಾಕು. ಈರುಳ್ಳಿ ಹಾಕಿದ್ರೆ ಕೆಲವೊಂದು ಸಲ ನೀರು ಬಿಟ್ಕೊಂಡ್ಬಿಡುತ್ತೆ, ಚಪಾತಿ ಹಿಟ್ಟು ಕಲಸಿ ತುಂಬ ಹೊತ್ತು ಇಡೋಕ್ಕಾಗಲ್ಲ. ಸೊ ಇಷ್ಟು ತರಕಾರಿ ಸಾಕು. ಇದನ್ನೆಲ್ಲ ಚೆನ್ನಾಗಿ ನಾದ್ಕೊಳ್ಳಿ. ನೋಡಿ, ಈ ಹದಕ್ಕಿರಬೇಕು, ಸಾಫ್ಟ್ ಇರಬೇಕು, ಬಟ್ ಕೈಗೆ ಅಂಟಬಾರ್ದು, ಈ ಹದಕ್ಕಿರಲಿ. ಮೇಲ್ಗಡೆ ಒಂದು ಅರ್ಧ ಟೀ ಸ್ಪೂನಷ್ಟು ತುಪ್ಪ ಅಥವಾ ಎಣ್ಣೆನ ಹಾಕಿ ಈ ರೀತಿ ನಾದ್ಕೊಂಡು, ಇದನ್ನೇನು ನೆನೆಸೋದೇನು ಬೇಡ, ಅವಾಗ ಕಲಸಿ ಅವಾಗ ಮಾಡ್ಬೋದು. ಸ್ವಲ್ಪ ಒಂದು 2ರಿಂದ 3 ನಿಮಿಷ ಚೆನ್ನಾಗಿ ನಾದಿದ್ರೆ ಹಿಟ್ಟು ಹಿಡಿಯುತ್ತೆ. ಬೇಕು ಅಂದರೆ ಒಂದು 10 ನಿಮಿಷ ಒಂದು ಪ್ಲೇಟ್ನ ಮುಚ್ಚಿಟ್ಟು ಕೂಡ ಚಪಾತಿ ಮಾಡ್ಕೋಬೋದು. ನೋಡಿ, ಈ ರೀತಿ ಉಂಡೆಗಳನ್ನ ಮಾಡ್ಕೊಳ್ಳಿ. ಕೈ ತುಂಬ ಇರಲಿ ಉಂಡೆಗಳು. ಸುಮಾರಾಗಿ ಒಂದು 12-15 ಆಗುತ್ತೆ ಇದರಲ್ಲಿ ಈ ಕ್ವಾಂಟಿಟಿಲಿ.
ಸ್ವಲ್ಪ ಗೋಧಿ ಹಿಟ್ಟನ್ನ ಉಪಯೋಗಿಸಿ ತೆಳ್ಳಕ್ಕೆ ಲಟ್ಟಿಸ್ಕೊಳ್ಳಿ. ಮಾಮೂಲಿ ನಾವು ಚಪಾತಿ ಯಾವ ರೀತಿ ಮಾಡ್ತೀವಿ ಆ ರೀತಿಯೇ ಲಟ್ಟಿಸ್ಕೊಳ್ಳಿ. ಪರಾಠ ಮಾಡ್ದಂಗೆ ದಪ್ಪ ಮಾಡಬೇಕಂತ ಏನಿಲ್ಲ, ನಿಮಗೆ ಎಷ್ಟು ತೆಳ್ಳಗೆ ಬರುತ್ತೆ ಅಷ್ಟು ತೆಳ್ಳಗೆ ಒತ್ಕೋಬೋದು. ಈಸಿ, ತುಂಬಾ ಈಸಿ ಮಾಡೋದು. ಈರುಳ್ಳಿ ಹಾಕಿದ್ರೆ ಏನಂದರೆ ಸ್ವಲ್ಪನೇ ನೀರು ಬಿಟ್ಕೊಂಡು ಒಂದು 10 ನಿಮಿಷ ಕಾಲು ಗಂಟೆ ಆದಮೇಲೆ ಒತ್ತಕ್ಕೆ ಬರಲ್ಲ. ತವಾನ ಬಿಸಿ ಮಾಡ್ಕೊಳ್ಳಿ. ಬಿಸಿ ಆದಮೇಲೆ ಇದಕ್ಕೆ ಎಣ್ಣೆ ಸವರ್ಕೋಬೇಕು. ನಾನಿಲ್ಲಿ ಮೇಯರ್ ಕ್ಯಾಸ್ಟ್ ಐರನ್ ತವಾ ಯೂಸ್ ಮಾಡ್ತಾ ಇದ್ದೀನಿ. ಈಗ ರೀಸೆಂಟಾಗಿ ಆನ್ಲೈನಲ್ಲಿ ಪರ್ಚೇಸ್ ಮಾಡಿದೆ, ತುಂಬಾ ಚೆನ್ನಾಗಿದೆ, ಡಿಸ್ಕೌಂಟ್ ಕೂಡ ಇದೆ. ನಿಮಗೆ ಬೇಕು ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಇದೆ, ಆ ಲಿಂಕ್ನ ಓಪನ್ ಮಾಡಿದ್ರೆ ನೀವು ಕೂಡ ಪರ್ಚೇಸ್ ಮಾಡ್ಬೋದು. ಡಿಸ್ಕೌಂಟ್ಸ್ ಕೂಪನ್ ಕೂಡ ಇದೆ, ಅದನ್ನು ಯೂಸ್ ಮಾಡಿ ನೀವು ಕೂಡ ಪರ್ಚೇಸ್ ಮಾಡಿ. ಇದಕ್ಕೆ ಎಣ್ಣೆ ತುಪ್ಪ ಯೂಸ್ ಮಾಡೇ ಬೇಯಿಸ್ಕೋಬೇಕಂತೇನಿಲ್ಲ, ಪ್ಲೈನ್ ಡ್ರೈ ಆಗಿ ಕೂಡ ಬೇಯಿಸ್ಕೋಬೋದು. ಬೇಕು ಅಂದರೆ ತುಪ್ಪ ಅಥವಾ ಎಣ್ಣೆನ ಹಾಕ್ಕೊಂಡು ಬೇಯಿಸ್ಕೊಳ್ಳಿ. ಮೆಂತ್ಯ ಸೊಪ್ಪು ಇನ್ನೂ ಜಾಸ್ತಿ ಬೇಕು ಅಂದರೆ ಗೋಧಿ ಹಿಟ್ಟು ಎಷ್ಟು ಹಾಕ್ತೀರಾ ಅಷ್ಟೇ ಕ್ವಾಂಟಿಟಿಯಲ್ಲಿ ಮೆಂತ್ಯ ಸೊಪ್ಪು ಕೂಡ ಹಾಕೋಬೋದು. ಆದರೆ ಮುರಿದು ಹಾಕೊಳ್ಳಿ, ಕಟ್ ಮಾಡಿದ್ರೆ ಕೆಲವೊಂದು ಸಲ ಕೈ ಬರುತ್ತೆ. ಸೊ ಈ ರೀತಿ ತವಾನ, ಕ್ಯಾಸ್ಟ್ ಐರನ್ ತವಾನ ಹೇಗೆ ಯೂಸ್ ಮಾಡಬೇಕಂತ ವಿಡಿಯೋ ಕೂಡ ಮಾಡಿದ್ದೆ. ಆ ವಿಡಿಯೋ ಲಿಂಕ್ ಕೂಡ ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಸಿಗುತ್ತೆ. ನೋಡಿ ಎಷ್ಟು ಸಾಫ್ಟ್ ಇದೆ, ಅಷ್ಟೇ ರುಚಿಯಾಗಿರುತ್ತೆ. ನೀವು ಮಧ್ಯಾಹ್ನ ಲಂಚ್ ಬಾಕ್ಸಿಗೆ ಕೂಡ ತೊಗೊಂಡೋಗ್ಬೋದು. ಇದಕ್ಕೇನು ಚಟ್ನಿ ಅಥವಾ ಗೊಜ್ಜು ಮಾಡಬೇಕಂತೇನಿಲ್ಲ, ಸಿಂಪಲಾಗಿ ಮೊಸರು ಜೊತೆ ಉಪ್ಪಿನಕಾಯಿ ಜೊತೆ ಕೂಡ ಸರ್ವ್ ಮಾಡ್ಬೋದು. ಅಥವಾ ನಿಮಗೆ ಬೇಕು ಅಂದರೆ ಕಾಯಿ ಚಟ್ನಿ ಅಥವಾ ಯಾವುದೇ ತರಕಾರಿ ಕರಿ ಜೊತೆಗಾನ ನೀವು ಸರ್ವ್ ಮಾಡ್ಬೋದು. ಈ ಸಿಂಪಲ್ ರೆಸಿಪಿ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅನ್ಕೊತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತಷ್ಟು ಈಸಿ ರೆಸಿಪೀಸ್ಗಾಗಿ ವೈಷ್ಣವಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. Thank you.